ನಿಮ್ಮ ಮಗು ತಪ್ಪು ಮಾಡೋದನ್ನ ನೀವು ಕಣ್ಣಾರೆ ನೋಡಿದೀರಾ? ಅದು ತಪ್ಪು ಅಂತ ಅವ್ರಿಗೆ ಗೊತ್ತಿದ್ರೂ ಕೂಡ ಅದನ್ನೇ ಆರಿಸ್ಕೊಳ್ಳೋದನ್ನ ಗಮನಿಸಿದೀರಾ? ಆಗ ಎದೆಯಲ್ಲಿ ಒಂಥರ ಆತಂಕ ಶುರುವಾಗುತ್ತೆ ಅಲ್ವಾ? ಇವಾಗ್ಲೇ ಹೀಗೆ ಮಾಡಿದ್ರೆ ನಾಳೆ ದೊಡ್ಡವರಾದ್ಮೇಲೆ ಜೀವನದ ಕಷ್ಟದ ದಾರಿಗಳಲ್ಲಿ ಇವರು ಸರಿಯಾದ ನಿರ್ಧಾರ ಹೇಗೆ ತಗೋತಾರೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಈ ಭಯ ಸಹಜ. ಆದ್ರೆ ನೆನ್ಪಿಡಿ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋದು ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿದ್ದಲ್ಲ, ಅದು ಮಗುವಿನ ಮನಸ್ಸಿನ ಸುರಕ್ಷತೆ ಅಥವಾ ಇಮೋಷನಲ್ safety ಗೆ ಸಂಬಂಧಪಟ್ಟಿದ್ದು. ನಾವು ಮಕ್ಕಳಿಗೆ ಏನು ಮಾಡಬೇಕು ಅಂತ ಆರ್ಡರ್ ಮಾಡಿದ್ರೆ ಅವರು ಕಲಿಯಲ್ಲ. ಬದಲಾಗಿ ಹೇಗೆ ಯೋಚನೆ ಮಾಡಬೇಕು ಅನ್ನೋ ದಾರಿ ತೋರಿಸ್ಕೊಟ್ರೆ ಕಲಿತಾರೆ. ಇದಕ್ಕೆ ಮೊದಲ ಮೆಟ್ಟಿಲು ಆತುರವನ್ನ ನಿಲ್ಲಿಸುವುದು. ಮಕ್ಕಳು ಗಡಿಬಿಡಿಯಲ್ಲಿದ್ದಾಗ ಅಥವಾ ಕೋಪದಲ್ಲಿದ್ದಾಗ ಅವರ ಮೆದುಳು ಕಷ್ಟಪಡಲು ಇಷ್ಟಪಡದೆ ಸುಲಭದ ದಾರಿಯನ್ನ ಹುಡುಕುತ್ತೆ. ಒಂದು ಕ್ಷಣ ಶಾಂತವಾಗಿ ಸ್ವಲ್ಪ ತಾಳು, ನಿಧಾನವಾಗಿ ಯೋಚಿಸಿ ನಿರ್ಧಾರ ಮಾಡು ಅಂತ ಹೇಳಿಕೊಡಿ. ತಕ್ಷಣವೇ ಉತ್ತರ ಬೇಕಿಲ್ಲ ಅನ್ನೋದು ಅವರಿಗೆ ತಿಳಿಯಲಿ. ಎರಡನೇದು, ತಿದ್ದುವ ಬದಲು ಕುತೂಹಲ ತೋರಿಸಿ. ಅಯ್ಯೋ, ಅದು ತಪ್ಪು ಅಂತ ಹೇಳುವ ಬದಲು ಇದನ್ನ ಮಾಡಿದ್ರೆ ಮುಂದೆ ಏನಾಗಬಹುದು ಅಂತ ನಿನಗನ್ನಿಸುತ್ತೆ ಅಂತ ಪ್ರೀತಿಯಿಂದ ಕೇಳಿ. ಇದು ಅವರ ಮೆದುಳನ್ನ ಭವಿಷ್ಯದ ಬಗ್ಗೆ ಯೋಚಿಸುವಂತೆ ಮಾಡುತ್ತೆ. ಊಹೆ ಮಾಡುವುದೇ ವಿವೇಚನೆಯ ಮೊದಲ ಪಾಠ. ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡಲು ಬಿಡಿ. ಪ್ರತಿ ಬಾರಿ ಅವರು ತಪ್ಪು ಮಾಡಿದಾಗ್ಲೂ ಬೈಯೋದು, ಹೆದರಿಸೋದು ಮಾಡಿದ್ರೆ ಮಕ್ಕಳು ಕಲಿಯೋದನ್ನ ಬಿಟ್ಟು ತಪ್ಪನ್ನ ಮುಚ್ಚಿಡೋದನ್ನ ಕಲ್ತು ಬಿಡ್ತಾರೆ. ಭಯವಿಲ್ಲದೆ ಮಾಡಿದ ತಪ್ಪುಗಳು ಅವ್ರಿಗೆ ಜೀವನದ ದೊಡ್ಡ ಪಾಠ ಕಲಿಸ್ತವೆ. ಅತಿಯಾದ ಆಯ್ಕೆಗಳನ್ನ ಕೊಡ್ಬೇಡಿ. ಹತ್ತು ದಾರಿಗಳಿದ್ರೆ ಮಗು ಕನ್ಫ್ಯೂಸ್ ಆಗತ್ತೆ. ಅದರ ಬದಲು ಎರಡೇ ಆಯ್ಕೆ ಕೊಡಿ, ಇದು ಬೇಕಾ ಅಥವಾ ಅದು ಬೇಕಾ ಅಂತ. ಮಿತಿಗಳಿರುವ ಆಯ್ಕೆಗಳು ಅವರಲ್ಲಿ ಗೊಂದಲವಿಲ್ಲದ ಆತ್ಮವಿಶ್ವಾಸವನ್ನ ಬೆಳೆಸುತ್ತೆ. ನೀವು ನಿರ್ಧಾರ ತಗೊಳ್ಳುವಾಗ ಜೋರಾಗಿ ಮಾತಾಡದೆ ಯೋಚಿಸಿ. ಒಂದು ವಿಷಯದ ಬಗ್ಗೆ ನೀವು ಹೇಗೆ ಯೋಚಿಸ್ತಿದ್ದೀರಾ, ಅದರ ಒಳ್ಳೆಯದೇನು ಕೆಟ್ಟದ್ದೇನು ಅಂತ ನಿಮ್ಮ ಮಗು ಗಮನಿಸ್ಲಿ. ಅವರು ನಿಮ್ಮ ನಿರ್ಧಾರವನ್ನಷ್ಟೇ ಅಲ್ಲ, ನೀವು ನಿರ್ಧಾರಕ್ಕೆ ಬಂದ ದಾರಿಯನ್ನು ಗಮನಿಸ್ತಾ ಇರ್ತಾರೆ. ನಿರ್ಧಾರದ ನಂತರದ ಭಾವನೆಯನ್ನ ಗುರುತಿಸಿ. ಆ ನಿರ್ಧಾರ ತಗೊಂಡ್ಮೇಲೆ ನಿನಗೆ ಹೇಗನ್ನಿಸ್ತು ಅಂತ ಕೇಳಿ. ಅನುಭವ ಮತ್ತು ಭಾವನೆ ಸೇರಿದಾಗ ಬರೋದೇ ನಿಜವಾದ ಜ್ಞಾನ. ಕೊನೆಯದಾಗಿ, ಫಲಿತಾಂಶವನ್ನಷ್ಟೇ ಅಲ್ಲ, ಅವರ ಯೋಚನೆಯನ್ನು ಮೆಚ್ಚಿಕೊಳ್ಳಿ. ಗೆಲುವು ಮುಖ್ಯವಲ್ಲ, ಅವರು ನಡೆಸಿದ ಪ್ರಯತ್ನ ಮತ್ತು ಯೋಚಿಸಿದ ರೀತಿ ಮುಖ್ಯ ಅಂತ ಅವರಿಗೆ ಗೊತ್ತಾಗ್ಲಿ. ಹೀಗೆ ಬೆಳೆದ ಮಕ್ಕಳು ಜೀವನದಲ್ಲಿ ದಾರಿ ತೋರ್ಸೋಕೆ ಯಾರನ್ನೂ ಕಾಯಲ್ಲ. ಅವರು ತಮ್ಮ ಅಂತರಾತ್ಮದ ಧ್ವನಿಯನ್ನ ನಂಬಿ ಧೈರ್ಯವಾಗಿ ಮುನ್ನಡೆಯುವ ವ್ಯಕ್ತಿಗಳಾಗಿ ಬೆಳೀತಾರೆ.